ಲೋ ಲೋ ಪ್ರದೇ, ಇವತ್ತು ಸ್ಕೂಲಿಗೆ ಲೇಟ್ ಆತು ಕಣಲ್ಲ. ಆ ಮೊದ್ಲೇ ನನ್ನ ಮೇಲೂ ನಿನ್ನ ಮೇಲೂ ಮೇಷ್ಟ್ರುಗಳು ಎಗೆಗ್ರಿ ಬೀಳ್ತಾರೆ. ದಿನಾ ಲೇಟಾಗಿ ಹೋಗೋದು ಗೊತ್ತಾದ್ರೆ ಅವ್ರಿಗೆ ಏನಿಲ್ಲ ಕಣೋ, ಏರಿಕೆ ಬಿಡ್ತಾರೆ. ಹ್ಞೂ, ಏನಲ್ಲ ಮಾಡೋದು ಪ್ರದಿ? ಬಾರಲು, ಹೋಗನ್ ರಪ ರಪನ.
ನನ್ನ ಮಗನ ನೀನೆ ಕಣಲೋ ಮಾಡಿದ್ದಿವತ್ತು. ಹ್ಞೂ, ಅದ್ಯಾವುದೋ ಹಳೆ ಸೈಕಲ್ಲಿಗೆ ಪಂಚರ್ ಹಾಕ್ತೀನಿ ಅಂತ ಕೂಕಂಡು ಲೇಟ್ ಆತು. ಹೋಗಿ ಹೆಂಗಾನ ಮಾಡ್ಕ, ಈಗ ಮೇಷ್ಟ್ರು ಏನಿಲ್ಲ ಏರಿಕ್ತಾರೆ. ನೀನಂದರೆ ಓದ್ತೀಯ ನನ್ನ ಮಗ, ಇಂಗ್ಲೀಷ್ನಾಗ ಪಂಗ್ಲೀಷ್ನಾಗೆಲ್ಲ ಮಾತಾಡ್ತೀಯ, ನಿನ್ನ ಸುಮ್ಮನೆ ಬಿಡ್ತಾರೆ. ನನಗೆ ಆ ಇಂಗ್ಲೀಷ್ ಬರಲ್ಲ. ನೀನು ಹೇಳ್ಕೊಂಡು ಕೊಡ ನನ್ನ ಮಗನೇ ಅಂದ್ರೆ ಹೇಳ್ಕೊಂಡು ಕೊಡಲ್ಲ. ಈಗ ನನ್ನ ಮೇಷ್ಟ್ರು ಬೈತಾರೆ, ನೀನು ಬೈಯಲ್ಲ. ಓ, ನಿನ್ನಿಂದ ನಾನು ಬೈಸ್ಕೋಬೇಕಣಲ್ಲೇ ಮಂಜ. ನಾಳೆಯಿಂದ ನಾನು ಒಬ್ಬನೇ ಹೋಗ್ತೀನಪ್ಪ. ನೀನು ಲೇಟಾಗಿ ಬರ್ತೀಯ ದಿನಾನ, ನಿಮ್ಮ ಮನೆಗೆ ಅಡುಗೆ ಆಗಿರಲ್ಲ ಏನಿಲ್ಲ. ನಿಮ್ಮ ಅಮ್ಮ ಏನು ನಿಮ್ಮ ಅಜ್ಜಿನೂ ಅದು ಇದು ಹೇಳ್ಕೊಂಡೆ ಕುಂತಾರೆ. ನಾನು ಹೋಗ್ತೀನಿ ರಪ್ನ, 9 ಗಂಟೆಗೆ ಹೋಗ್ತೀನಿ, ನೀನು ಯಾವಾಗನ ಬಾ.
ಯಾಕಲ್ಲ ಪ್ರದಿ ಹಿಂಗ್ ಮಾತಾಡ್ತೀಯ? ಯಾವಾಗಲೂ ನಿನ್ ಜೊತೆಗೆ ಇರ್ತೀನಿ, ನಾವಿಬ್ರು ಫ್ರೆಂಡ್ಸು. ಆ ಅಂಬರೀಷ್ ವಿಷ್ಣುವರ್ಧನ್ ಥರ ಇರೋಣ ಅಂತ ಯಾವಾಗಲೂ ಡೈಲಾಗ್ ಹೇಳ್ತೀಯ, ಇವಾಗ ಒಬ್ನೇ ಸ್ಕೂಲ್ಗೆ ಹೋಗ್ತೀಯಾ? ಸರಿ ಕಣ, ಆತು, ಹೋಗು ಹೋಗು. ನಮಗೂ ಟೈಮ್ ಬರ್ತೈತೆ, ನಾವು ಅವಾಗ ಮಾತಾಡ್ತೀನಿ. ಹ್ಞೂ, ಹೋಗು ಹೋಗು. ನಿನಗೆ ಫ್ರೆಂಡ್ಶಿಪ್ ಬೇಡ ಇರ್ಬೇಕು ಕಣೋ, ನನಗೆ ಬೇಕು ಅಷ್ಟೇನ. ಹ್ಞೂ, ನಾನೇ ನಿನ್ನ ಮೇಲೆ ಬೇಜಾರಾಗಲ್ಲ. ಹೋಗ್ತೀನಿ ಅಂತ ಹೆಂಗೆ ಹೇಳ್ತಲ್ಲ ಪ್ರದಿ, ಹೋಗು ನನ್ನ ಮಗನೇ. ಹ್ಞೂ.
ಮತ್ತು ಹೆಂಗಲ್ಲ ಮಂಜ ನೀನು ಮಾಡೋದು ನೀನು? ಹೋಗಲ್ಲ, ದಿನ ಸ್ಕೂಲಿಗೆ ಲೇಟಾಗಿ ಹೋದ್ರೆ ಹೆಂಗಪ್ಪ? ಮೊದಲನೇ ಪೀರಿಯಡ್ ಅರ್ಧ ಕ್ಲಾಸ್ ಆಗಿರ್ತೈತೆ ಆಲೇನ, ಆವಾಗ ಹೋಗ್ತೀವಿ. ಮೊದಲೇನು ಹೇಳಿರ್ತಾರೋ ಅರ್ಥನೇ ಆಗಲ್ಲ ನನಗೆ. ಮೊದಲೇ ನನಗೆ ಗಣಿತ, ವಿಜ್ಞಾನ, ಇಂಗ್ಲೀಷು ನನಗೆ ಆಗೋದೇ ಇಲ್ಲ. ಹ್ಞೂ, ಡಾಕ್ಟ್ರು ಕೊಡ್ತಾರಲ್ಲ ಮಾತ್ರೆ, ಆಗ ಹಂಗೆ ಅಲರ್ಜಿ ನನಗೆ. ಅವು ಯಾವ ಓದಿರು ತಲೆಗೆ ಹೋಗಲ್ಲ. ಅಂತಂದರೆ ಈ ನನ್ನ ಮಗ ಲೇಟಾಗಿ ಬೇರೆ ಕರ್ಕೊಂಡು ಹೋಗ್ತಾನೆ.
ಸರಿ ಆತು ಬಿಡು, ದಿನ ಬೈನತ್ನಾಗ ಇಬ್ರು ಜೊತೆಗೆ ಓದ್ಕೊಂಡ್ ಕೂಕಮನ, ಸರಿನಾ? ನಿನ್ಗೆ ಇಂಗ್ಲೀಷ್ ನಾನು ಹೇಳ್ಕೊಂಡ್ ಕೊಡ್ತೀನಿ, ಗಣಿತನೂ ನಾನು ಹೇಳ್ಕೊಂಡ್ ಕೊಡ್ತೀನಿ, ಆತಾ? ವಿಜ್ಞಾನ ನಿನ್ ಚಿತ್ರ ಚೆನ್ನಾಗಿ ಬಿಡ್ತಲ್ಲ, ಚಿತ್ರ ಬಿಡೋದು ನನಗೆ ಹೇಳ್ಕೊಂಡ್ ಕೊಡು, ಸರಿನಾ? ಲೋ ಪ್ರದೇ, ನಿನ್ಗೆ ನೀನು ಓದಿರ್ ಬೇರೆ, ನಾನು ಓದಿರ್ ಬೇರೆ. ನಾನು ಲೋ, ನೀನು ಎಷ್ಟು ಓದ್ತೀಯ ಅಷ್ಟೇ ನಾನು ಓದಬೇಕು. ಇಬ್ರು ಒಂದೇ ಕೆಲ್ಸಕ್ಕೆ ಸೇರೋಣ ದೊಡ್ಡರಾದ್ಮೇಲೆ, ಸರಿನಾ? ಎಲ್ಲೇ ಕೆಲಸ ಮಾಡ್ರಿ ಇಬ್ರು ಜೊತೆಗೆ ಕೆಲಸ ಮಾಡೋಣ, ಸರಿನಾ? ಹಾ, ಲೋ ಪ್ರದೇ, ನನ್ನ ಫ್ರೆಂಡು ಕಣಲ್ಲ ನೀನು, ಯಾಕಲ್ಲ ಹಿಂಗೆ ಮಾತಾಡ್ಚ? ನಿಂಗೆ ಇಂಗ್ಲೀಷು, ಗಣಿತ ಎಲ್ಲನೂ ಹೇಳ್ಕೊಂಡು ಕೊಡ್ತೀನಿ ಕಣಲು. ನಾನು ಏನು ಕಲ್ತ್ಕೊಂಬಂದಿರ್ತೀನೋ ಸ್ಕೂಲಾಗೆ ಎಲ್ಲ ಹೇಳ್ಕೊಂಡು ಕೊಡ್ತೀನಿ. ಪ್ಲೀಸ್ ನಾನು ಬಿಟ್ಟು ಹೋಗ್ಬೇಡ, ಇಬ್ರು ನನ್ನ ಜೊತೆಗೆ ಇರೋಣ, ಆಯ್ತಾ? ಸ್ಕೂಲ್ಗೂ ಜೊತೆಗೆ ಹೋಗೋಣ, ಸ್ಕೂಲಿಂದ ಬರುವಾಗಲೂ ಜೊತೆಗೆ ಬರೋಣ. ಯಾರು ಏನೇ ಮಾಡಿದ್ರು ನಾವಿಬ್ರು ಬ್ಯಾರೆ ಬೇರೆ ಆಗೋದು ಬೇಡ ಕಣ ಪ್ರದೇ, ಸರಿನಾ?
ಹ್ಞೂ, ನನ್ನ ಮಗ ಇಂಥ ಡೈಲಾಗ್ ಹೇಳೋಕ್ಕೆ ನೀನು ಫೇಮಸ್ಸು ಬಿಡು. ಹ್ಞೂ, ಇಂಥ ಡೈಲಾಗ್ ಹೇಳಿ ಹೇಳಿ ಸೆಂಟಿಮೆಂಟಾಗಿ ಹೊಡೆದು ಬಿಡ್ತ ನನ್ನ ಮಗ ನೀನು. ಹ್ಞೂ, ಸರಿ ಬಿಡು, ಆತು. ನಾನೇನು ನಿನ್ನ ಬಿಟ್ಟು ಎಲ್ಲಿಗೂ ಹೋಗಲ್ಲ, ಇಬ್ಬರು ಜೊತೆಗೆ ಇರೋಣ.
Love you darling. ಅದಕ್ಕೆ ಕಣ ನನ್ನ ಮಗನೇ, ನೀನಂದ್ರೆ ನನ್ಗೆ ಇಷ್ಟ. ಹ್ಞೂ, ಸರಿ ಸರಿ, ಆತ್ ನಡಿ, ಸ್ಕೂಲ್ಗೆ ಹೋಗೋಣ. ನುಡಿಯಲ್ಲೋ ನನ್ನ ಮಗನೇ, ಮಾತಾಡ್ಕೊಂಡು ನಿಂತ್ಕೊಂಡ್ರೆ ಟೈಮ್ ಆಕೈತೆ. ನಡಿ ನಡಿ, ಹೋಗೋಣ.
ಏ ಯಾಕ್ರಲ್ಲ, ಯಾಕ್ರ ಹುಡುಗರು ಇಟತ್ನ ಹೋಗ್ತಾ ಇದ್ದೀರಿ ಸ್ಕೂಲ್ಗೆ 11:30 ಹಿಂಗೆ? ಹಾ, ಯಪ್ಪ ಯಪ್ಪ, ಹುಡುಗರೆಲ್ಲ ಅವಾಗಲೇ ಓದುವು. ಈ ನನ್ನ ಮಕ್ಳು ಇಬ್ರು ಇವಾಗ ಹೋಗ್ತಾ ಇದ್ದೀರಲ್ಲ. ಹಾ, ಒಟ್ಟು ನಾಸ್ತಿ ಇಟ್ಕೆ ನನ್ನ ಮಕ್ಳಾಗಿದ್ರಲ್ಲೋ. ಸ್ಕೂಲ್ಗನ ನೇರಪ್ಪ ಹೋಗಿ ಹೋಗ್ತೀರ ಅಂದ್ರೆ ಸ್ಕೂಲ್ಗೂ ನೇರಪ್ಪ ಹೋಗಿ ಹೋಗಲ್ಲ. ಹಾ, 12:30 11:30ಗೆ ಹೋಗ್ತಾ ಇದ್ದೇವಲ್ಲಪ್ಪ ಹುಡುಗರು ಸ್ಕೂಲ್ಗೆ. ಹಾ, ಇನ್ನೇನು ಕಲಿತೀರೋ ನೀವು ಸ್ಕೂಲ್ಗೆ ಹೋಗಿ? ಯಾಕರ ಲೇಟಾಗಿ ಹೋಗ್ತಿರೋದು ಇವತ್ತು?
ಪ್ರದಿ, ಈ ಒಜ್ಜಿದ್ ಯಾಕೋ ಜಾಸ್ತಿ ಆತ್ ಕಣ್ಲ. ಹಾ, ನನ್ನ ನೀನು ನೋಡಿದ್ರೆ ಒಜ್ಜಿ ರೇಗ್ತೆ ತಂಗೆನ, ಓದ್ಕಮಲ್ಲ ಬರ್ಕಮಲ್ಲ, ತಡವಾಗ ಹೋಗ್ತೀರಿ ಸ್ಕೂಲ್ಗೆ, ಹಂಗೆ ಹಿಂಗೆ ನಸ್ತಿಟ್ಕೆ ಹುಡುಗರು ಅಂತ ಹೇಳ್ತಾನೆ ಇರ್ತೈತೆ ಯಾವಾಗ ನಾನು. ಅದಕ್ಕೆ ನಮ್ಮ ಸುದ್ದಿಗೆ ಬರ್ದಂಗೆ, ನಮ್ಮ ಸವಾಸ ಬರ್ದಂಗೆ ಈ ಒಜ್ಜಿಗೆ ಏನಾನ ಮಾಡ್ಬೇಕಲ್ಲ ಒಂದ. ಏನ್ ಮಾಡೋದು? ಹಾ ಪ್ರದಿ, ಒಂದು ಐಡಿಯಾ. ಏನ್ ಗೊತ್ತೇ? ಈ ಒಜ್ಜಿ ಹೆಂಗುನು ರಾತ್ರಿ ಹೊತ್ನಾಗ ಇಳೆದೆಲ್ಲನೂ ಹೊಗೆ ಸೊಪ್ಪು ತಮಕಿ ಅಂಗಡಿ ಮಂತಕ್ ಬತ್ತೈತಿ. ಅವಾಗ ಅಂಗಡಿ ಮಂತಾಗೆ ಮುಂದೊಂದು ಚರಂಡಿ ಐತಲ್ಲ, ಅಲ್ಲಿ ಹೆಂಗೂನು ಬೆಳಕಿರಲ್ಲ, ಲೈಟಿಂಗ್ ಕಂಬನೂ ಇಲ್ಲ, ಬೆಳಕು ಇಲ್ಲ. ಅದಕ್ಕೆ ಅಲ್ಲಿ ಕಾಯ್ಕ ಕುತ್ಕೊಂಡು ಈ ಒಜ್ಜಿ ಬತ್ತಲೇನ ಆ ಚರಂಡಿಗೆ ನೂಚ್ ಬಿಡೋಣ ಸುಮ್ಮನೆ. ಹಾ, ಚರಂಡಿಗೆ ನೂಕನ ಈ ಒಜ್ಜಿನ, ಅವಾಗ ಹೆಂಗ್ ಬತ್ತೈತ್ ನೋಡೋಣ.
ಲೋ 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 ಮಂಜ, ಯಾಕಲ್ಲ ಇಂಥ ಐಡಿಯಾನೆಲ್ಲ ಕೊಡ್ತೀಯ? ಯಪ್ಪ ಸ್ವಾಮಿ, ನೀನು ದೊಡ್ಡ ಸ್ವಾಮಿ ಕಣಲಿ. ಹ್ಞೂ, ಯಾರಿಗನ ಗೊತ್ತಾಗಿ ನಾವಿಬ್ರು ಶರಂಡೆಕ್ ನೂಕಿದ್ದು, ಹಾಂ, ಅವರು ಮೇಷ್ಟ್ರು ತಕ್ ಬಂದು ಹೇಳಿ ಇನ್ನು ನಮ್ಮ ಗತಿ ಏನಾಗನಲ್ಲಿ. ಬೇಡ ಸುಮ್ಕಿರಲು ನನ್ನ ಮಗನೇ. ಮೊದಲೇ ನಿನ್ನ ಊರಾಗೆಲ್ಲ ಪಂಡ್ರಪಟ್ಟು ನನ್ನ ಮಗ, ಹಂಗೆ ಹಿಂಗೆ, ಪುಟ್ರಂಗಜ್ಜಿ ಮೊಮ್ಮಗ ಇದಾನಲ್ಲ, ಒಟ್ಟು ನಸ್ತಿ ಇಟ್ಕೆ ನನ್ನ ಮಗ ಅಂತೆಲ್ಲ ಬೈಕೊಂಡು ಓಡಾಡ್ತಾರೆ. ನೀನು ತಿರ್ಗಾ ಒಜ್ಜಿನ ಶರಂಡಕ್ಕೆ ನೂಕಿ ಬಿಟ್ರೆ ಸುಮ್ಮನೆ ಬಿಡ್ತಾರೆ ನಮ್ಮನ್ನು? ಎಲ್ಲರೂ ಸೇರ್ಕೊಂಡು ಏರಿಕೆ ಬಿಡ್ತಾರೆ. ಬೇಡಪ್ಪ, ಸುಮ್ಕಿರೋ ಮಂಜ, ನಿನ್ ಕೈ ಮುಗಿತೀನಿ, ಬೇಡ ಕಣಲಿ.
ಮತ್ ನೋಡಲ್ಲ, ಯಾವಾಗನು ನೋಡ್ಲಿ ನನ್ನ ಒಜ್ಜಿ ರೇಗ್ತಿ ತಂಗಿ ಹಾಕೋರೆ ಹೊಡಿಯೋಕೆ, ನಾನೇನೋ ಮಾಡಿದೀನಿ ಎಂಬುದ್ರಂಗೆ. ನಾನು ಒಜ್ಜಿ ತೆಗೆ ದುಡ್ಡು ಕಿತ್ಕೊಂಡು ಹೋಗಿದ್ದೀನಿ, ಇಲ್ಲ ಒಜ್ಜಿ ಅಡಕೆಲೆ ಚೀಲ ಕಿತ್ಕೊಂಡು ಹೋಗಿದ್ದೀನಿ? ನನ್ನ ಹಂಗ್ರೆ ಆಗ್ತೈತ ಒಜ್ಜಿ ನನ್ನ ಮೇಲೆ?
ಏಯ್ ಯಾತ್ರದಲ್ಲ, ಯಾತ ಇನ್ನು ಹಿಂಗೆ ನಿಂತ್ಕೊಂಡ್ ಮಾತಾಡ್ತಾ ಇದೀರಿ ನಮ್ಮ ಮನೆ ಮುಂದೆ? ಸ್ಕೂಲ್ಗೆ ಹೋಗಲ್ವಂದ್ರೆ ಇನ್ನೂನು? ಹಾ?
<laughs> ಅಜ್ಜಿ, ನೀನು ಬತ್ತೀಯ ಸ್ಕೂಲ್ಗೆ? ಇಬ್ರು ಜೊತೆಗೆ ಹೋಗೋಣ. ಬಾರಜ್ಜಿ, ಹೋಗೋಣ ಸ್ಕೂಲ್ಗೆ. ಹಾ.
ಇತ್ಲಿಂದ ಕೊಟ್ರೆ ನಾನು ಸ್ಕೂಲಿಗೆ ಬರ್ಬೇಕಂತ ಸ್ಕೂಲ್ಗೆ ಹೋಗರ ಸುಮ್ಮನೆ.
ಅಬಾ ಬಾ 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 ಬಾ, ಈಗಿನ ಕಾಲದ ಹುಡುಗರು ಅಸಾಧ್ಯದವ್ ಕಣಪ್ಪ. ಹಾ, ಅವತ್ತಾಗೇನು ಮಾತಾಡಕ್ಕಾಕೈತೆ ನಮ್ಮ ಕೈಗೆ? ಅಲ್ಲ ನೋಡಿ, ಇವನು ಮಂಜ ಬಾರಜ್ಜಿ ಜೊತೆ ಸ್ಕೂಲ್ಗೆ ಹೋಗೋಣ ಅಂತಾನಲ್ಲ, ಎಷ್ಟ್ರ ಮಟ್ಟಿಗಿರ್ಬೇಕು ಅವನಿಗೆ ದಿಮಾಕು. ನನ್ನೇ ಸ್ಕೂಲಿಗೆ ಕರಿತಾನೆ. ನಂದೇನು ಸ್ಕೂಲ್ಗೆ ಹೋಗೋ ವಯಸ್ಸೆ, ಓದೋ ವಯಸ್ಸೆ? ಹಾ, ನಸ್ತಿಟ್ಗೆ ನನ್ನ ಮಗ ಕಣಪ್ಪ ಅವನಿದ್ದಿದ್ದನು.
ಲೋ ಪ್ರದಿ, ಎಲ್ಲರೂ ಆಲೆ ನಮ್ಮ ಕ್ಲಾಸ್ನವರೆಲ್ಲ ಒಳಗೆ ಹೋಗ್ಯವ್ರ ಕಣಲ್ಲ, ಏನ್ಲ ಮಾಡೋದು?
ನನ್ನ ಮಗನೇ ಲೋ ಮಂಜ, ಆಲೆ ಒಂದು ಪೀರಿಯಡು ಆಗೋಗೈತೆ. ಈಗ ಹೆಂಗನು ಇನ್ನೊಬ್ರು ಮೇಷ್ಟ್ರು ಬರ್ತಾರಲ್ಲ, ಒಬ್ರು ಹೋಗಿರ್ತಾರೆ, ಒಬ್ರು ಬರ್ತಾರಲ್ಲ, ಮಧ್ಯದಾಗ ಒಂದು ಟೈಮ್ ಇರ್ತೈತೆ, ಅವಾಗ ಹೋಗಿ ಸುಮ್ಮನೆ ಕುಕಮಲ್ಲ. ಹೆಂಗೂ ಗೊತ್ತಾಗಲ್ಲ ನೆಕ್ಸ್ಟ್ ಬಂದಿರೋರ್ಗೆ, ಇವ್ರು ಲೇಟಾಗಿ ಬಂದೇವ್ರೆ ಅಂತಾನ. ನಡಿ ನಡಿ ಹೋಗೋಣ.
ಹ್ಞೂ ಹ್ಞೂ ಹ್ಞೂ, ಸರಿ ಸರಿ, ಬಾ ಹೋಗೋಣ, ಒಳಗೆ ಹೋಗೋಣ ಬಾ.
ಲೋ ಪ್ರದಿ, ಮೇಷ್ಟ್ರು ಬಂದಿಲ್ಲ ಕಣಲ್ಲ ಇನ್ನೂನು. ಆ, ಒಳ್ಳೆ ಐಡಿಯಾ ಹೇಳಿದ್ದೆ ಕಣ ನೀನು. ಒಂದೀಟ್ ಅಪ್ಪಂಗ್ ಬಂದ್ಬಿಟ್ಟಿದ್ರೆ ಮೇಷ್ಟ್ರು ಸಿಕ್ಕಾಕ್ಯಂತಿದ್ವಿ. ಹೆಂಗ ಪೀರಿಯಡ್ ಮುಗ್ದಿರೋದು ಕರೆಕ್ಟ್ ಟೈಮಿಗೆ ಬಂದಿದೀವಿ. ಹ್ಞೂ ಹ್ಞೂ. ಅನ್ನೋಡೋ ಮಂಜ, ಈ ಪಿಳ್ಳೆ ನಾವಿಬ್ರು ಕುಕಂತೀವಲ್ಲ ಅಲ್ಲಿ ಕುಂತೈತಿ. ಪಲಿಮಲ ಬಾ ಈ ಕಡೆಗೆ. ಯಾಕೆ ಹೇಳು, ಹೋಗ್ಬಿಟ್ಟು ನಾವು ಲೇಟಾಗಿ ಬಂದಿರೋದು ಖಾಲಿ ನಮ್ಮ ಜಾಗದಾಗ ಕುತ್ಕೊಂಡೈತೆ ನೋಡು ಈ ಪಿಳ್ಳೆ.
ಪಲಿಮಲ ಪಲಿಮಲ, ಅದು ನಂದು ದಾದ. ಹ್ಞೂ, ನೀನ್ ಯಾಕೆ ತಂದಿದ್ಯಾ ಅಲ್ಲಿ? ಬಾ ಈ ಕತೆಗೆ. ಹ್ಞೂ ಪಲಿಮಲ, ನಾನು ಪದಿಪನು ಕುಕ್ಕಬೇಕಲ್ಲಿ. ಬಾದೆ ಪದಿಮಲ ಈ ಕತೆಗೆ.
ಯಾಕ ಮಂದ ನೀನು ನಾತ್ಕಮ್ಮದು? ನಂಗೆ ಮಾತಾಡಕ್ಕೆ ಬರೋದೇ ಹಿಂಗೆ. ಇವ್ನು ಬಂದ್ಬಿಟ್ಟ ಇಲ್ಲಿ ಆತಕ್ಕೆ. ಮೇತು ಬಲ್ಲಲ್ಲ, ಹೇಳ್ತೀನಿ ನಿಂಗೆ. ಹಾ, ನಿನ್ ಮ್ಯಾಲೆ ಮೇತ್ರಿಗೆ ಹೇಳ್ತೀನಿ.
ಹ್ಞೂ, ನನ್ನ ಮೇಲೆ ಹೇಳ್ತಾಳಂತೆ ಪಿಳ್ಳೆ. ನನ್ನ ಮೇಲೆ ಹೇಳ್ಬೇಡಮ್ಮ ನೀನು. ಹ್ಞೂ. ಓಯ್ ಮಂಜ, ಯಾಕ ಅವಳು ಹಂಗ ಆಡ್ಕೊಂತ್ಯ? ಬಾ, ಸುಮ್ಮನೆ ಕುತ್ಕೋ ಬಾ ಹೋಗಿ. ಓ, ಯಾಕ ಆಡ್ಕೊಂತಾನ ಅವಳು? ಸರಿ ಆತ್ ಬಿಡೆ ಪಿಂಕಿ, ನೀನ್ ಹೇಳಿದ್ಮೇಲೆ ಹೋಗ್ತೀನಿ.
ಓಹೋ, ಏನಪ್ಪ ಮಂಜು, ಆ? ಪಿಂಕಿ ಹೇಳಿದ್ಮೇಲೆ ಮಾತ್ರನಾ ನೀನು ಹೋಗೋದು? ಹ್ಮ್ ಹ್ಮ್ ನಡೀತೈತೆ ನಡೀತೈತೆ, ನಡಿಲಪ್ಪ ನಡೀಲಿ ನಿಂದು.
ನನ್ನ ಮಗನೇ, ತಿಕ ಮುಚ್ಕೊಂಡು ಸುಮ್ಮನಿರು. ಈ ನನ್ನ ಮಗ ಹೇಳೋದ್ ನೋಡಿ ಹೆಂಗೆ ಹೇಳ್ತಾನೆ. ಸ್ಕೂಲಾಗ ಎಲ್ಲರಿಗೂ ಗೊತ್ತಾದ್ರೆ ಆಡ್ಕೊಂಡು ಹೋಗ್ತಾರೆ ಸುಮ್ಕೆ ನನ್ನ ಮಗನೇ.
ಆಡ್ಕಂಬ್ಲಿ ಬಿಡಪ್ಪ, ಅತ್ತೆ ಮಗಳಲ್ವೇನಪ್ಪ. ನಡೆಸೋ ಮಂಜುನಾಥ, ಮಂಜುನಾಥ.